ಎಮ್ ಎಲ್ ಎ ಅದಾನ, ಅವ್ರು ಲೂಟಿ ಮಾಡ್ಲಿಕ್ಕೆ ಹೋದ ಎಮ್ ಎಲ್ ಎ. ಅಲ್ಲೆಲ್ಲ ಟೆಂಡರ್ ಆಗ್ತಾವು ಕೃಷ್ಣಾದಲ್ಲಿ, ಭಯಂಕರ ದುಡ್ಡು ಹೊಡಿಬೇಕಂತ ಹೋದವ ಗಿರಾಕಿ. ಅಂಥವ್ರು ಎಲ್ಲಿರ್ತಾರ ಅಲ್ಲಿ ಧರ್ಮ ಸ ಕೆಲಸಗಳಾಗೋದಿಲ್ಲ. ಅಲ್ಲಿ ಇಸ್ಲಾಮನ ಬೆಳವಣಿಗೆ ಆಗ್ತದೆ ಹೊರತು ಹಿಂದೂ ಧರ್ಮದ ಬೆಳವಣಿಗೆ ಆಗೋದಿಲ್ಲ. ಅವನಿಗೆ ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರೆ ಶಿವಾನಂದ್ ಹಚಡದ, ಅವನ ಅಡ್ಡ ಹೆಸರು ಪಾಟೀಲ್ ಅಲ್ಲ. ಇದನ್ನ ಮಾಧ್ಯಮದವ್ರು ಹೇಳ್ರಿ, ಹಚ ಹಚಡದು. ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಡ್ಡ ಹೆಸರೇ ಚೇಂಜ್ ಮಾಡ್ಕೊಂಡವ್ರು. ಎದಕ್ಕೆ? ರಾಜಕೀಯ ಸಲುವಾಗಿ. ಪಾಟೀಲ್ ಹತ್ತಿರಂದ್ರೆ ಏನೋ ಗೌರವ ಬರ್ತದೆ ಅಂತ ತೊಗೊಂಡವ್ರು ನೀವು ಹಚಡದ ಆ್ಯಂಡ್ ಕಂಪ್ನಿ. ಮತ್ತು ಅಲ್ಲೊಬ್ಬ ಹುನಗುಂದ ಅದಲ್ಲ, ಅವ ಅವನು ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರೆ ಒಂದು ವಾರದೊಳಗೆ ಇಬ್ಬರೂ ವಿಧಾನಸಭೆಗೆ ರಾಜೀನಾಮೆ ಕೊಡಲಿ, ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ. ನಾ ಎರಡೂ ಕಡೆ ನಿಲ್ಲಕ್ಕೆ ತಯಾರಿದ್ದೀನಿ. ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ಬರೂ ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನು ತೆರವು ಮಾಡಿರಿ. ದಮ್ಮಿದ್ರೆ ನೀವು ಪಕ್ಷೇತರ ಬರ್ರಿ, ನಾನು ಬರ್ತೀನಿ, ಬಾಗೇವಾಡಿಗೆ ಬರ್ತೀನಿ. ನೀವ್ಯಾಕೆ ಇಲ್ಲಿ ಬಿಜಾಪುರಕ್ಕೆ ಬರ್ತೀರಿ? ನಿಮ್ಮನ್ನ ಅಲ್ಲೇ ಮಣ್ಣು ಕೊಟ್ಟು ಬರ್ತೀನಿ, ಪಾಕಿಸ್ತಾನದಾಗ ಹೋಗೇ ಮಣ್ಣು ಕೊಟ್ಟು ಬರ್ತೀನಿ. ನೀವೆಲ್ಲ ಪಾಕಿಸ್ತಾನ ಏಜೆಂಟ್ರು. ನಿನ್ನೆ ಮನ್ ನನ್ನ ವಿರುದ್ಧ ಏನೋ ಹೋರಾಟ ಮಾಡಿ.
ಉತ್ತರ ಕೊಡೋದಿಷ್ಟೇ.
ನಾನು ಹಾಲಿ ಶಾಸಕನ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೀನಿ.
ಅವ್ರಾಗೇನ್ ಮಾತಾಡ್ತಾರೆ?
ಇವತ್ತು ಭಾರತೀಯ ಜನತಾ ಪಕ್ಷದ ಬಿ ಫಾರ್ಮ್ ಅನ್ನು ತಗೊಂಡು ಗೆದ್ದಾರವರು, ಅದನ್ನ ಅರಿವಿಟ್ಕೊಳ್ಳಿ ಅವರು. ಮೊದಲು ಅದಕ್ಕೆ ರಾಜೀನಾಮೆ ಕೊಡ್ಲಿ. ಅವ್ರ ಪಕ್ಷನ ಕಿತ್ತು ಒದ್ದು ಹೊರಗಾಕೈತಲ್ಲ, ಇನ್ನೇನ್ ನಾಚಿಕೆ ಸಾಕಾಗಿಲ್ಲ, ಇನ್ನೇನ್ ಬೇಕು? ಸುಮ್ಮನೆ ಈ ಪಕ್ಷ ಕಟ್ತೀನಿ, ನಾನೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡೋದು ಸ್ವಯಂ ಘೋಷಿತ ನಾಯಕ ಇವ. ಯಾರು ಕೇಳ್ತಾರೆ ಸ್ವಯಂ ಘೋಷಿತ? ಸ್ವಯಂ ಘೋಷಿತ ಆದವ್ರು ಬಹಳ ಮಂದಿ ಮಣ್ಣು ಮುಖ ಹೋಗ್ಯಾರ ಈ ದೇಶ, ಈ ರಾಜ್ಯದೊಳಗೆ, ಈ ದೇಶದಾಗ. ಇದೊಂದು ಮಣ್ಣು ಮುಖ ಟೈಮ್ ಬಂದೈತಿ, ಅದಕ್ಕೆ ಕಾಯಿರಿ. ಸಮಯ ಒಂದು ವಾರ ಅಲ್ಲ, ಸಮಯ ಕಾಯಿರಿ. ಆ ಸಮಯನ ಅವ್ರಿಗೆ ತಕ್ಕ ಪಾಠ ಕಲಿಸುತ್ತೆ.
ಏನ್ ತಗೊಂಬಂದಾರ ಅಂತ ನಂಗೆ ಗೊತ್ತೈತೆ ಅಂತಾನು ಹೇಳಿದ್ದಾರೆ.
ರೀ, ಅವ್ರು ಬೇಕಾದ್ ಹೇಳ್ರಿ, ಬೊಮ್ಮಾಯಿ ಅವ್ರು ಹೇಳ್ಬೇಕು. ಇವನ್ ಯಾರು ಹೇಳಕ್? ಆ ಪಕ್ಷದೊಳಗ ಇಲ್ಲ ಇವ್ ಮನುಷ್ಯ. ಬೊಮ್ಮಾಯಿಯವ್ರು ಯಾವ ಪಕ್ಷದಾಗ ಅದಾರ ಆ ಪಕ್ಷದಾಗ ಇಲ್ಲ. ಬೊಮ್ಮಾಯಿಯವ್ರ ಬಗ್ಗೆ ಏನ್ ಮಾತಾಡ್ತಾರ? ಇನ್ನೊಬ್ಬರಿಗೆ ಹಂಗೆ ಮಾತಾಡೋದು, ಏನ್ ತೊಗೊಂಬಂದಾರ, ಏನ್ ತಂದಿಲ್ಲ, ಇವ ಏನ್ ಮಾಡ್ಯಾನ, ಇವ ಡೀಲ್ ಮಾಡಿದ್ ನನಗೆ ಗೊತ್ತಿಲ್ಲ, ಈ ಡೀಲ್ ಮಾಡಿ ಟು ಡಿ ಟು ಸಿ ಕೊಡಿಸಿದ್ ನನಗೆ ಗೊತ್ತಿಲ್ಲ, ನನಗೆ ಗೊತ್ತೈತೆ, ಅದನ್ನೂ ಹೇಳ್ತೀನಿ ನಾನು. ಇವನ್ ಎಷ್ಟು ಡೀಲ್ ಮಾಡ್ಯಾನ, ಇವನ್ ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡ್ಸ್ಯಾನ, ಸಂದರ್ಭ ಬರ್ಲಿ ಅದು. ಆ ಸಂದರ್ಭ ಬಂದ್ರ ಅದ್ರದ್ದು ಮಾತಾಡ್ಲಿ, ನಾನು ಹೇಳ್ತೀನಿ. ಯಾರ ಕಡೆ ಕೊಡ್ಸ್ಯಾರ ಅನ್ನೋದು ಹೇಳ್ತೀನಿ, ಎಲ್ಲಿ ಐತೆ ಅನ್ನೋದು ಹೇಳ್ತೀನಿ, ಅದನ್ನು ಹೇಳ್ತೀನಿ.
ಆಮೇಲೆ ವೈಯಕ್ತಿಕ.